ಇನ್ನೊಂದ್ ಕಡೆ ಭೀಮಸೇನ ಬಸವದಳನು ಬರುತ್ತಾ ಈ ಮಧ್ಯೆ ಅಂತ.
ಕರೆಕ್ಟ್. ಮತ್ತು ನಂದು ಬರೀ ಬಸವದಳ ಅಲ್ಲ, ನನ್ನ ಕೂಡ ನೀವೇನು ಮಾಡಕತ್ತಿರಲ್ಲ. ಪ್ರಿಯಾಂಕ ಖರ್ಗೆ ಅವರ ಭೀಮ ಆರ್ಮಿಗೆ ಅಂತೀರಿ ನೀವು, ಭಾಳ ಕಂಡಪಡಿ ಅಂತೀರಿ ಇವರೆಲ್ಲ. ಏನ್ರಿ ಭೀಮ ಆರ್ಮಿಗೆ? ನಮ್ದು ಬಸವ ಆರ್ಮಿ ಬರ್ತದ, ಭೀಮ ಆರ್ಮಿ ಬರ್ತದ, ಸಿದ್ದರಾಮಯ್ಯನ ಐಂದ ಆರ್ಮಿ ಬರ್ತದ, ಅನುಭವ ಮಂಟಪ ಬರ್ತದೆ, ಎಲ್ಲ ಕುಂಬಾರ ಕಂಬಾರ ಬರ್ತಾ ನೋಡ್ತೀರಿ. ನನ್ನ ವಿರುದ್ಧ ಬರೋರು ಯಾರು? ನೀವು ಮಂದಿನ ಕೊಡ್ಸೋರು ಯಾರಪ್ಪ? ಅದೇ ಅಲ್ಲ ಅವರೇ ನನ್ನ ವಿರುದ್ಧ ಓಟ್ ಹಾಕೋರು, BJP ಅವರು. BJP ಸಮಾವೇಶ ಮಾಡ್ತೀರಿ, ಅರ್ನ ಅನುಭವ ಮಂಟಪ ಸಮಾವೇಶ ಮಾಡ್ತೀನಿ. ಅನುಭವ ಮಂಟಪ ಭಂಡಾರಿ ನೀವು ಇದ್ರಿ, ಮರಳಶಂಕರ ಗೊತ್ತು, ಮತ್ತೆ ನಿಮ್ಮ ಬಿಟ್ಟಿನ ತಿಳ್ಕೊಂಡ್ರೇನ್ರಿ ನೀವು ಅದಿರಿ ಏನು?
ಸರ್, ಈಗ ನಿಮ್ಮ
ಅದಕ್ಕೆ ಆಮೇಲೆ ಹೇಳ್ತೀನಿ, ಇಂಥ ಬೆದರಿಕೆಗೆ ಅದಕ್ಕೆ ಇದಕ್ಕೆ ನಾ ಬಗ್ಗಿಲ್ಲ, ಬಗ್ಗುವುದಿಲ್ಲ. ಇವ್ರು ಏನೇನು ಮಾಡಾಕತ್ತಾರ. ನನಗೆ ನಿನ್ನೆನೂ ಕೂಡ ಒಂದಿಬ್ಬರು ಬಂದು ರಾತ್ರಿ ಸಂಜೆಗೆ ಪಟ್ಟಾಗಿದ್ರು, ಸಾಹೇಬ್ರ ನಾವು ಸುಮ್ಮನೆ ಇರ್ತೀವ್ರಿ ಅಲ್ಲಿ, ಏನ್ರಿ ತಪ್ಪು ತಿಳ್ಕೊಬೇಡ್ರಿ, ಮತ್ತು ನೀವು ನಮಗೆ BJP ಪಾರ್ಟಿಯಾಗದವ್ರಿ, ಮತ್ತು ನಾವೆಲ್ಲ ಇದಾಗದೀವು. ನಿನ್ನೆ ಬಂದ್ರೆ ಮತ್ತೆ ಹೆಸರು ಹೇಳಕ್ಕೆ ಹೋಗಂಗಿಲ್ಲ, ಪಾಪ ಯಾಕೆ ಕೆಲಸ ಮಾಡ್ಬೇಕು, ಸಣ್ಣ ಹೋದವು ಏನ್ರಿ ಬಂದು ಸುಮ್ಮ ನೀವೆಲ್ಲರೂ ತಪ್ಪು ತಿಳ್ಕೊಂಡ್ರಿ ಸಾಹೇಬ್ರ. ನಿನ್ನೆ ಸಂಜೆಗೆ ಬಂದಿದ್ರು ನನ್ನ ಕಡೆ 7 ಗಂಟೆಗೆ
ಸರ್, ಈಗ ಅವ್ರು ಇನ್ನೊಂದು ನಿಮ್ಮ
ಏನ್ರಿ ಬಂದಿದ್ರ ನನ್ನ ಕಡೆ ಬಂದ, ನಾವು ಸುಮ್ಮ ಪ್ರತಿಭಟನೆ ನಾವು ಇರ್ತೀವ್ರಿ, ಮತ್ತೆ ಎಲ್ಲರೂ ನೀವೆಲ್ಲರೂ ತಪ್ಪು ತಿಳ್ಕೊಂಡ್ರಿ ಏತ ನನ್ನ ಕಡೆ ಬಂದಿದ್ರ. ಆಮೇಲೆ ಎಲ್ಲ ನನಗೆ ಮಾಹಿತಿ ಕೊಡಕತ್ತಾರು ಅವರ ಎಲ್ಲ ಈ ಮಂದಿ, ಸಾಹೇಬ್ರ ನಿಮ್ಮ ವಿರುದ್ಧ ಸಮಾವೇಶ ಮಾಡ್ಬೇಕತ್ತಾರ ಏನ್ರಿ, ನಿಮ್ಮಂಥವ್ರು ಇವ್ರನ್ನ ಕ್ಯಾಂಡಿಡೇಟ್ ಮಾಡ್ಬೇಕಂತಾರ. ಆ ಮಾಡ್ರಪ್ಪ ನೀವು ಅದು ಯಾರೊಬ್ಬರು ನಿಂದಿರಬೇಕಲ್ಲ.
ಸರ್, ನಿನ್ನೆ Yatnal ಅವರು ಹೇಳಿದ್ರು, ವಿಜೇಂದ್ರ ಅವ್ರನ್ನ ಕರ್ಕೊಂಡು ಇವರು ಪ್ರತ್ಯೇಕ ಲಿಂಗಾಯತ ಮಾಡಲಿ, ನಾವು ಬಿಜೆಪಿಯಲ್ಲಿ ಆರಾಮಾಗಿರ್ತೀವಿ.
ನೋಡ್ರಿ ವಿಜೇಂದ್ರ ನಮ್ಗೆ ಗೊತ್ತಿಲ್ಲಪ್ಪ, ವಿಜೇಂದ್ರದ ನನಗೇನು ಸಂಬಂಧ ಅದ,
ಅವರೇ ಬಿಜೆಪಿ
ಅವ್ರವ್ರು ಕೇಳ್ಕೊಳ್ರಿ. ಆದರೆ ಇಷ್ಟೇ, ಯಡಿಯೂರಪ್ಪನವರು ವೀರಶೈವ ಲಿಂಗಾಯತ ಸ್ವತಂತ್ರ ಧರ್ಮಕ್ಕೆ ಸಹಿ ಮಾಡಿದ್ರು. ಲಿಂಗಾಯತ ಅಲ್ಲ, ನಾನು ಮಾಡಿದ್ದೆ ಅವಾಗ ಸಹಿ, ವೀರಶೈವ ಲಿಂಗಾಯತ. ಮುಂದದು ವೀರಶೈವ ಕೇಂದ್ರ ಸರ್ಕಾರದಾಗ ಅದು ಅನುಮೋದನೆ ಆಗಲಿಲ್ಲ, ವೀರಶೈವ ಪದ ಬಳಸಿದಕ್ಕೆ ಅದು ಅನುಮೋದನೆ ಆಗಲಿಲ್ಲ. ಅವಾಗ ನಾವು ಲಿಂಗಾಯತಪ್ಪ ಅಂದಿವಿ
ಸರ್, ಅವ್ರು ನಿಮ್ಮ ಮನೆ ದೇವ್ರುಗಳೆಲ್ಲ ಮಾತಾಡ್ತಾ ಇದ್ದಾರೆ, ನಿಮ್ಮ ಮನೆ ದೇವ್ರುಗಳೆಲ್ಲ ಮಾತಾಡ್ತಾ ಇದ್ದಾರೆ ಸರ್.
ಕರೆ. ಆಮೇಲೆ ಕೇಳ ಏನ್ರಿ,
ಕೃಷ್ಣ ಇದ್ದಾರೆ ಮನೆಯಲ್ಲಿ.
ನಾ ಹೇಳ್ತೀನಿ, ನಮ್ಮ ಮನ್ಯಾಗ ನೋಡಪ್ಪ, ನಮ್ಮ ಮನ್ಯಾಗ ಹೇಳ್ತೀನಿ ಕೇಳ್ರಿ. ನಾ ರಾಜಕೀಯದಾಗ ಅದೀನಿ, ನಾ ದುರ್ಗವ್ವನ ಗುಡಿಗೂ ಹೋಗ್ತೀನಿ, ಮಲ್ಲಿಕಾರ್ಜುನ ಗುಡಿಗೂ ಹೋಗ್ತೀನಿ, ಸಿದ್ದರಾಮೇಶ್ವರ ಗುಡಿಗೂ ಹೋಗ್ತೀನಿ. ಮತ್ತು Yatnal ಬಸವನಗೌಡ್ರು ಹೇಳಿದ್ರು, ಅದನ್ನ ಹೇಳ್ಬೇಕಾಗಿತ್ತು ನಿನ್ನೆ. ಹಿಂದಕ್ಕೆ ಗವಿಸಿದ್ದೇಶ್ವರ ಸ್ವಾಮೀಜಿಯವ್ರ ಮುಂದೆ ಹೇಳಿದ್ರಲ್ಲ, ಸಿದ್ದರಾಮೇಶ್ವರ ಗುಡಿ ಹೊಂಟಿತ್ರಿ ನಮ್ಮ ಕೈ ಅಂದವು ಏನ್ರಿ, ಸರ್ಕಾರ ಅದನ್ನ ಇದು ಮಾಡಾಕತ್ತಿದ್ರು, MB Patil ಉಳಿಸಿದಾರ ಹೇಳಿದ್ರಿಲ್ಲ, ಹೇಳ್ಯಾರ ಇಲ್ಲೋ? ಮತ್ತೆ ಸಿದ್ದರಾಮೇಶ್ವರದ ಅವರು ಒಬ್ಬರು ಶರಣೇ, ಬಾ ಮಂದಿ ಸಿದ್ದರಾಮೇಶ್ವರ ದೇವರು ಇದು ಅಂತ ತಿಳ್ಕೊಂಡ್ರೆ ಅವರು ಶರಣರ ವಚನ ಬರ್ತಾರೆ ಸಿದ್ದರಾಮೇಶ್ವರು, ಬರೀ ಕೆರೆ ಕಟ್ಟಿ ಕಟ್ಟಿದ್ದಲ್ಲ.
ಬಸವನಗೌಡ್ರು ಎಲ್ಲಾರು
ಸಂಬಳ ಅಂತ ಹೇಳಿದಾರೆ.
ಇವರೇ ಮಹಾಗುಂಡಾದಾರ, ಎಲ್ಲಿ ತಿಳ್ಕೊಂಡ.
ಸರ್, ಈಗ Belagavi Kaneri ಸ್ವಾಮೀಜಿಯವರ ವಿಚಾರದಲ್ಲಿ
Thank you, thank you, thank you. ಅದಕ್ಕೆ ಒಂದು ಹೇಳ್ತೀನಿ, ಬಸನಗೌಡ್ರ ಬಾಯಿಗೆ ಲಗಾಮ್ ಇರಲಿ. ನೀವು ಎಲ್ಲರೂ ಯಾರಿಗಾರ ಲೂಸ್ ಮಾತಾಡಿದಾಗ ನಾರಿಗೆ ಹರಿ ಬಿಡ್ದಂಗೆ ನನಗೆ ಬಿಡಕ್ಕೆ ಹೋದ್ರೆ ಅದು ಚಂದ ಆಗೋದಿಲ್ಲ. ಮತ್ತು ನಾವು ಯಾರಿಗೂ ಅಂಜಂಗಿಲ್ಲ, ಲೆಟ್ ಹೊಲಾಗೋ ಮನೆಗೋ ಅಂತ ತಿಳ್ಕೊಂಡು ಹೋಗಿದ್ದೀವಿ.
ಅವ್ರಿಗೆ ನಿರ್ಬಂಧ ಹೇರ್ತೀರಿ ಸರ್?
ರೈಟ್.
ಸರ್, ಆಮ್ಯಾಗ ರಾತ್ರಿ ಫೋನ್ ಮಾಡಿ ಹೇಳ್ತೀರಿ ಅಂತಲ್ಲ ಸರ್, ಹಿಂಗ್ ಮಾತಾಡಿನಿ ಹಂಗೇನ್ ತಪ್ಪು ತಿಳ್ಕೊಬೇಡ ಅಂತ.
ಯಾರು? ಹೌದಾ?
ಅವ್ರು ಅಲ್ಲ, Yatnal ರಿ 2-3 ಸಲ ಹೇಳಿರೋದು, ಹಿಂಗ್ ಮಾತಾಡ್ತಾರ ಮತ್ತ ರಾತ್ರಿ ಫೋನ್ ಹಚ್ತಾರ ಅವ್ರು ಅಂತ.
ಹೌದಾ? ಅಂದ್ರೆ ಅವ್ರು ಫೋನ್ ಮಾತಾಡಿ ನನಗೆ ಫೋನ್ ಮಾಡ್ಯಾರನ? ಅವ್ರು ಮಾತಾಡಿ ನನಗೆ ಫೋನ್ ಮಾಡ್ಯಾರ ತಿಳ್ಕೊಡ್ರಿ.
ಸರ್, ಈಗ ಬೆಳಗಾವಿ
ಅವು ಏನು ಬೇಕಾದ ಹೇಳ್ತಾರೆ ಅವ್ರಿಗೆ. ಇನ್ನ BJP ಅಂತ ಹೇಳ್ತಾರೆ, ಇನ್ನ ಏನು ಹೇಳೋದು? BJP ಅದಾರ ಅವರು? ನೀನು ಹೇಳಾರ BJP ಅಂತ. ನಾವು BJP ಎಲ್ಲ ಹಿಂದೂಗಳು ಅಂತ. ಕಾಂಗ್ರೆಸ್ನವರು ಹಿಂದೂಗಳದಾರ. ಸಿದ್ದರಾಮಯ್ಯ ಇದೂನಾ? ಸಿದ್ದರಾಮಯ್ಯನೂ ಹಿಂದೂನೇ.
ಸರ್, ಈಗ ಬೆಳಗಾವಿ ಸಭೆ ಸರ್,
ಈಗ
ಯಾವುದು
ಕನ್ಯಾಶ್ರೀ ವಿಚಾರವಾಗಿ ಸೂಲಿಬೆಲೆ ಅವರು, Yatnal, ಈಶ್ವರಪ್ಪ
ಮಾಡ್ಲಪ್ಪ ಅವ್ರಿಗೆ ನೋಡ್ರಿ, ಹಕ್ಕದ ಪ್ರಜಾಪ್ರಭುತ್ವ ವ್ಯವಸ್ಥೆ, ಅವ್ರಿಗೆ ಹಕ್ಕದ, ಅವ್ರು ಮಾಡಲಿ. ನಿಮ್ಮದೇನಾಯ್ತು ತಾಕತ್ತೆಲ್ಲ ನೀವು ಮಾಡ್ರಿ, ನಂದೇನು ತಾಕತ್ ನಾ ಮಾಡ್ತೀನಿ. ಹೇಳಿದ್ರಲ್ಲ, ಇಟ್ಟೆಲ್ಲ ಹೇಳಿದ ಮತ್ತೆ ನೀ ಅದನ್ನ ಕೇಳ್ತಿಲ್ಲ.
ಸರ್, ಈಗ ನೀವು
ಸರ್, ಇನ್ನೊಂದು
ಚಂತನ Ramayana ಕೇಳಿ ಮುಂಜಾನೆ ರಾಮ ಸೀತಾ ಏನಾದ್ರು ಅಂತ ಕೇಳ್ದಂಗೆ ಆತಂದ.
sir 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 sir, ಈಗ ಕನ್ನೇರಿ ಶ್ರೀಗಳು ಇಷ್ಟು ಕ್ಲೋಸ್ ಇದಾರಂತೀರಿ, ನೀವು ಮಾತಿಗೆ ಬೆಲೆ ಕೊಡ್ತಾರಂತೀರಿ, ಯಾಕೆ ಇಷ್ಟು
ಒಂದ್ ಮಿನಿಟ್ ಸರ್.
ಮಾತಿಗೆ ಬೆಲೆ ಕೊಡ್, ನಾನು ಮಾತಿಗೆ ಬೆಲೆ ಕೊಡ್ತಾರಲ್ಲ, ನನಗೆ ಆತ್ಮೀಯರದಾರ.
ಉದ್ದ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಇದು ರಾಜಕಾರಣ ಮಾಡ್ತಾ ಇದ್ದಾರಾ ಅಂತ ಕನ್ನೇರಿ ಶ್ರೀಗಳು?
ಆ ನಾನೇನೂ ಅಂದಿಲ್ಲ, ನಾನು ಅನುಭವದ ಅಂತ ಹೇಳಿದ್ದೀನಿ. ನಿಮಗೆ ಇಂಥವ್ರು ಮಾತಾಡ್ತಕ್ಕ ಹಚ್ಚಾರ ನೋಡಪ್ಪ, ಯಾಕಂದ್ರೆ ನಿಮ್ಗೆ ಐತಿ ಅಲ್ಲಿ ಮಾಡ್ರಿ, ನೀವು ಫಾಲೋ ಮಾಡ್ರಿ, ನಿಮ್ಗೆ ಯಾರು ಮಾಡ್ತಾರ? ನೀವು RSS follow ಮಾಡ್ತೀರಾ, ಫಾಲೋ ಮಾಡ್ರಿ. ನೀವು ಜೈನ್ ಧರ್ಮ ಮಾಡ್ತೀರಿ, ಜೈನ್ ಧರ್ಮ ಮಾಡ್ರಿ. ನಿಮ್ಗೆ ಯಾರು ಬೇಡ ಅಂತಾರ? ನಾ ಅವ್ರಿಗೇನು ಅಂದಿದ್ದೀನ ಏನ್ರಿ ಅವ್ರಿಗೆ? ನೀವು ಇದನ್ನ ಯಾಕೆ ಫಾಲೋ ಮಾಡ್ತೀರ ಅಂತ ಕೇಳಿದ್ದೀನಿ ನಾನು.
ಇದು ಇಶ್ಯೂ ತುಂಬಾ ಡ್ರ್ಯಾಗ್ ಆಗ್ತಾ ಇದೆ, ಒಂದು ಕ್ರಮ
ನಾ ಅವ್ರ ಬಗ್ಗೆ ಮಾತಾಡ್ತೇನೆ, ನಾ ಈಗ ಬಸನಗೌಡರ ಬಗ್ಗೆ ಮಾತಾಡ್ತೇನೆ, ಕನ್ನೇರಿ ಸ್ವಾಮಿಗಳ ಬಗ್ಗೆ ಮಾತಾಡಕತ್ತಲ್ಲ, ನೀವು ತಂದಿರಿ ಈಗ ಅಷ್ಟೇ ಹೇಳ್ತೇನೆ.
ಸರ್, ಈಗ Yatnal ಅವರಿಗೆ ಈ ಹಿಂದೆ ಒಮ್ಮೆ ಅಲ್ಲ, ಒಂದೇ ಮಿನಿಟ್ ಸರ್.
ರೈಟ್.
Yatnal ಅವರು ಈ ಹಿಂದೆ ಮುಸ್ಲಿಮರಿಗೆ ಬೈಗೂ ಇಂಥ ವಾರ್ನ್ ಮಾಡ್ತಾ ಇದ್ದೀರಿ, ಅದು ಆಗುತ್ತಾ ಅಂತ?
ನೋಡ್ರಿ, Yatnal ಗೊಮ್ಮೆ ಹಿಂದಕ್ಕೆ ಮಾಡಿದಾಗ ನಾ ಏನು ಮಾಡಿದ್ ಅನ್ನೋದು ಇಲ್ಲೇ ಅದು ಭಂಡಾರಿ ಅದು ಗೊತ್ತದ. ಹಿಂದಕ್ಕೊಮ್ಮೆ ಮಾತಾಡಿದರು, ಟ್ರಕ್ನಾಗ ಹೋಗಿ ಮಾಡ್ಕೊಂಡು ಇದು ಮಾಡಿದರು, ಹೋಗಲ್ಲಿ ಇವ್ರನ್ನ ಅರೆಸ್ಟ್ ವಾರಂಟಿ ಹಾಕಿದ್ವಿ ಏನ್ರಿ. ಇವ್ರು ಹೋಗ್ಯಾರ ಇದ್ರಾಗ KL ಹಾಸ್ಪಿಟ್ಲಾಗ ಅಡ್ಮಿಟ್ ಆದರು. ಬಿಟ್ರೆ ನಾ ಕೈ ಹಚ್ಚಿದ್ರೆಲ್ಲ ಮಾಡ್ತೀವಿ. ಆದರೆ ಎಷ್ಟಿನಿ ಯಾರು ಸೀರಿಯಸ್ ತೊಗೋತಾರೆ ಅವ್ರನ್ನ? ನಾನೇ ಸೀರಿಯಸ್ ತೊಗೊಳಂಗಿಲ್ಲ. ಸುಮ್ಮನೆ ನಾನು ಭಾಳ ಸ್ವಲ್ಪ ಆ ಬಾಯಿ ಬಿಟ್ಟಿದ್ರು, ಭಾಳ ಬಾಯಿ ಮುಚ್ಕೊಂಡು ಮುಕ್ಳಿ ಮುಚ್ಕೊಂಡು ಕುಡ್ರತ್ತ ಕುಡ್ತಾರ ಬಾ ಮಾರಾಯ. ನೀನು ನಿಮ್ಗೆ ಅದು ಟೀಕಾ ಶಬ್ದ ಅದು ನಮ್ದಲ್ಲ, ಅದು ಜವಾರಿ, ಅದು ಮೈಸೂರ್ದು, ಅದನ್ನು ಅದರೇ ಕಲ್ಕೋ ಮಾರಾಯ.
ಅದು ದಕ್ಷಿಣ
ದಕ್ಷಿಣದದು ಆಡು ಭಾಷೆ ಅಲ್ಲ ನಮ್ದು ಅದು.
ಸರ್, ಈಗ ನೀವು ಪ್ರಕಾರ
ಸುಮ್ಮ ಮಾರ ಆಮೇಲೆ ಎಲ್ಲರೇ ಇದು ಮಾಡಿದ್ರೆ ನಡೆಯಂಗಿಲ್ಲ ಇದು ಏನ್ರಿ. Thank you ನನಗೆ.
sir, ನೀವು ಹೇಳ್ತಾ ಇರೋ ಪ್ರಕಾರ ಲಿಂಗಾಯತ ಧರ್ಮವನ್ನು ಒಲಿತಾ ಇರೋರು ಯಾರು?
ಹಾಂ
ಸಮಾಜವನ್ನು ಕಟ್ತಾ ಇರೋರು ಯಾರು? ಸ್ವಾಮೀಜಿಗಳ ಮಧ್ಯೆ ತಂದಿಟ್ಟು ಜಗಳ ಹುಟ್ಟಿಸ್ತಾ ಇರೋರು ಯಾರು?
ನೋಡಪ್ಪ, ಅಮರ ಅಲ್ಲಿ ತನ ಹೋಗ್ಯಾರ ಅವರು. ಬಸವಣ್ಣವರು ಲಿಂಗಾಯತ ಧರ್ಮ ಸ್ಥಾಪನೆಯನ್ನು ಮಾಡಿದ್ರು. ಸಿದ್ದೇಶ್ವರ ಸ್ವಾಮಿಗಳು ಏನು ಹೇಳ್ಯಾರ? ಜಾಗತಿಕ ಧರ್ಮಗಳು ಸಾರಗಳು ಅಂತ ಹೇಳಿದಾರ. ಜಾಗತಿಕ ಧರ್ಮದಲ್ಲಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಎಲ್ಲ ಧರ್ಮಗಳ ಜೊತೆಗೆ ಅವತರ ಸಾರಗಳು ಹೇಳಿದಾರ, ಲಿಂಗಾಯತ ಧರ್ಮ ಸಾರಗಳು ಹೇಳಿದಾರ. ಅದಕ್ಕೆಲ್ಲ ಹೇಳ್ಬೇಕಂದ್ರೆ ಇವತ್ತು ಒಂದು ಇದ್ರಾಗ ಸಾಲಂಗಿಲ್ಲ. ಅದನ್ನು ಫುಲ್ ಹೇಳ್ಬೇಕಂದ್ರೆ ಸ್ವಲ್ಪ ಎಲ್ಲ ಪ್ರವಚನ ದೊಡ್ಡದಾಕತ್ತದ ಬ್ಯಾಡಿಗ ಏನ್ರಿ. ಧನ್ಯವಾದಗಳು ಎಲ್ಲರಿಗೂ, thank you.